ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದಾರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ನಮ್ಮ ಊರಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಮ್ಮ ಊರಲ್ಲಿ ದೇವಸ್ಥಾನ ಓಪನ್ ಇರೋದ್ರಿಂದ, ಹೊನ್ನಮ್ಮನ ದೇವ್ರದ್ದು ದೇವಸ್ಥಾನ ಓಪನ್ ಇರೋದ್ರಿಂದ ನಾವು ನಿನ್ನೆ ಈವ್ನಿಂಗೇ ಊರಿಗೆ ಬಂದ್ವಿ. ಬರಬೇಕಿದ್ರೆ ಸ್ವಲ್ಪ ವೀಡಿಯೋ ಮಾಡಿದೆ. ಅಂದರೆ ಬಂದಮೇಲೆ ನೈಟ್ ಆಗಿಬಿಟ್ಟಿತ್ತು ಅಂತ ವೀಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ, ತೋರಿಸ್ತೀನಿ. ಇವತ್ತು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗ್ಬೇಕಂತೆ. 3 ಓ ಕ್ಲಾಕಿಗೆ ಕಳಸ ಹೊತ್ಕೊಂಡು ಹೋಗ್ಬೇಕಂತೆ ಅಷ್ಟೇ. ಇವಳೇ ನೋಡಿ ನನ್ನ ತಂಗಿ, ಆದರೆ ಸ್ವಲ್ಪ ಪೆಂಗಿ. ಇವಾಗ ಮೇಲ್ಗಡೆ ಬಂದ್ವಿ, ಮೇಲ್ಗಡೆಯಿಂದನೇ ಒರೆಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಟೆರೆಸ್ ತೊಳೆಯೋಣ ಅಂತ ಬಂದ್ವಿ. ಆದರೆ ಟ್ಯಾಂಕಲ್ಲಿ ನೀರೇ ಖಾಲಿ ಆಗ್ಬಿಟ್ಟಿತ್ತು. ಇವಾಗ ಮೇಲ್ಗಡೆ ಹೋಗಿ ಆನ್ ಮಾಡಿ ಬಂದ್ವಿ. ವೆಯ್ಟ್ ಮಾಡ್ತಿದ್ವಿ ನೀರು ತುಂಬಲಿ ಅಂತ. ನೋಡಿ ಎಷ್ಟು ಗಲೀಜಾಗಿದೆ ಈ ಟೆರೆಸ್ನ. ಇವಾಗ ತೊಳೆದು ಮನೆ ಒರೆಸಿ ಫ್ರೆಶ್ ಅಪ್ ಆಗಬೇಕು. ಇದೇ ನಮ್ಮ ಊರು. ಇವಾಗ ಜಸ್ಟ್ ಟೆರೇಸ್ ಎಲ್ಲ ತೊಳ್ದು ಆಯಿತು. ಇವಳು ಮನೆ ಒರೆಸ್ತಾಳೆ. ಏನಕ್ಕೆ ಅಂದರೆ ನಾನು ಕಸ ಗುಡಿಸಿದ್ದೆ. ನಾನು ಚಿಕ್ಕ ವಯಸ್ಸಿಂದ ಹಿಂಗೇನೆ. ಅವಳ ಪಾತ್ರೆ ಒಂದಿನ ತೊಳೆದ್ರೆ ನಾನು ಒಂದಿನ ಪಾತ್ರೆ ತೊಳಿತಿದ್ದು, ಆ ಥರ. ಇವಾಗ ಅಂದರೆ ಇವಾಗ ಇವಾಗ ಜಾಸ್ತಿ ಏನಿಲ್ಲ, ಕಮ್ಮಿ ಮಾಡ್ಕೊಂಡಿದ್ದೀವಿ ಆ ಥರ. ಹಾಂ, ನಾನೇ ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡ್ತೀನಿ. ಪಾಪ ನನ್ನ ತಂಗಿ ಕೆಲಸ ಕೊಡಲ್ಲ. ನಾನು ಬೆಳಗ್ಗೆ ಮನೆ ಒರೆಸ್ತು, ಸಾರಿ, ಕಸ ಗುಡಿಸಿದ್ದೆ ಅಂತ ಅಂದ್ಬಿಟ್ಟು ಇವಳು ಮನೆ ಒರೆಸ್ತವಳೆ ನೋಡಿ. ನಾನು ಆಲ್ರೆಡಿ ಹೀಟ್ರ್ ಹಾಕಿದ್ದೀನಿ, ಇಲ್ಲಿ ಹೀಟ್ರ್ ಹಾಕಿದ್ದೀನಿ. ಇವಾಗ ನಾನು ಸ್ನಾನಕ್ಕೆ ಹೋಗಿ ಬಂದು ತಿಂಡಿ ತಿನ್ನಬೇಕು. ಫುಲ್ ಹೊಟ್ಟೆ ಹಸಿತಾ ಇದೆ. ಆಗಲೇ ಟೈಮ್ 9:30 ಆಯಿತು, ತಿಂಡಿ ತಿಂದಿಲ್ಲ ಅಷ್ಟೇ.
ನಾನು ಫ್ರೆಶ್ ಅಪ್ ಆಗಿ ಬಂದು ತಿಂಡಿ ತಿನ್ನೋಣ ಅಂತ ಕೆಳಗಡೆ ಹೋಗೋ ಅಷ್ಟರಲ್ಲಿ ಇವರೆಲ್ಲ ನನ್ನೇ ಬಿಟ್ಟು ತಿಂಡಿ ತಿಂತಿದ್ರು.
ನೋಡಿ, ನಾನು ಹೇಳಿದ್ದೆ ಅಲ್ವಾ ಕಳಸ ಹೊತ್ಕೋಬೇಕು ಅಂತ, ಅದಕ್ಕೋಸ್ಕರ ನಾನು ಈ ಸೀರೆ ಹಾಕ್ಕೊತಿದ್ದೀನಿ. ನನ್ನ ತಂಗಿ ಆಲ್ರೆಡಿ ಸೀರೆ ಹಾಕ್ಕೊಂಡು ರೆಡಿ ಆಗ್ತಿದ್ದಾಳೆ. ನನಗೆ ಸೀರೆ ಹಾಕ್ಕೊಳಕ್ಕೆ ಬರಲ್ಲ ಅಂತ ಅವಳು ಫಸ್ಟ್ ರೆಡಿಯಾಗಿ ಆಮೇಲೆ ನನಗೆ ಹಾಕ್ಕೊಡ್ತಾಳೆ. ನಾನು ಇವಾಗ ದ್ರಾಕ್ಷಿ ತಿಂತ ಅವಳು ರೆಡಿ ಆಗ್ತಿರೋದನ್ನ ನೋಡ್ತಾ ಕೂತಿದ್ದೀನಿ. ಸೀರೆ ಏನೋ ಉಟ್ಕೊಂಡ್ಬಿಟ್ವಿ, ಆದರೆ ತಲೆನೋವು ಬಂದ್ಬಿಟ್ಟಿದೆ. ಬೆಳಗ್ಗೆನೇ ತಲೆನೋವು ನಮಗೆ. ಒಂದು ವಾರಕ್ಕೊಂದ್ಸತಿ ಅಥವಾ ಒಂದು ತಿಂಗ್ಳಿಗೊಂದ್ಸತಿನಾದರೂ ತಲೆನೋವು ಕಟ್ಟಿಟ್ಟು ಬುತ್ತಿ. ಅದಕ್ಕೆ ಎನಿ ಟೈಮ್ ಎಲ್ಲೋದ್ರೂ ಮಾತ್ರೆ ವಿಕ್ಸ್ ನಾನು ಕೈಯಲ್ಲೇ ಇಟ್ಕೊಂಡು ಓಡಾಡ್ತೀನಿ. ಅಂದರೆ ಊರಿಗೆ ತೊಗೊಂಬರ್ತೀನಿ, ಅಲ್ಲಿ ಇಲ್ಲಿ ಹೋದರೆ ಊರಿಗೆ ಬ್ಯಾಗಲ್ಲಿ ತೊಗೊಂಬಂದಿರ್ತೀನಿ ತಲೆನೋವು ಮಾತ್ರೆ ಅದೆಲ್ಲ. ಸೀರೆ ಉಟ್ಕೊಂಡು ರೆಡಿ ಆದ್ವಿ, ಆದರೆ ತಲೆನೋವ್ತಿದೆಯಲ್ಲ, ಅಲ್ಲಿ ದೇವಸ್ಥಾನದ ಹತ್ರ ಎಲ್ಲ ಹೋಗೋಕೆ ಕಂಫರ್ಟಬಲ್ ಆಗಿರಲ್ಲ ಅಂತ ಅಂದ್ಬಿಟ್ಟು ಡ್ರೆಸ್ಸೇ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ.
ಅಷ್ಟೇ. ಇಬ್ರು ಈ ಥರ ರೆಡಿ ಆಗಿದ್ದೀವಿ.
ಆದ್ರೆ
ಏ, ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ನಾನು ಹೇಳ್ದ, ಡ್ರೆಸ್ ಚೇಂಜ್ ಮಾಡ್ಕೊತಾ ಇದೀವಿ. ಇದು ಏನದು, ಅದೇನು ಆರತಿ ಕಳ್ಸ ಹೊರಕ್ಕೆ ಸ್ಯಾರಿ ಹಾಕೊಂಡು ಹೊರಕ್ಕಾಗಲ್ಲ ಅಂತ.
ಕಳ್ಸ. ಇವಳಿಗೆ ಸುಸ್ತಾಗ್ತಿದೆ, ನೆಗಡಿ, ನನಗೆ ತಲೆನೋವು ಅಷ್ಟೇ.
ಅಷ್ಟೇ.
ಅದಕ್ಕೂ ಕಂಫರ್ಟಬಲ್ ಆಗಿಲ್ಲ ಅಂದ್ಬಿಟ್ಟು.
ದೇವಸ್ಥಾನಕ್ಕೆ ಮಧ್ಯಾಹ್ನ ಕರೀತಾರೆ ಅಂತ ರೆಡಿ ಆದ್ವಿ. ಅವಾಗಲೂ ಕರೀಲಿಲ್ಲ. ಇನ್ನು ಸಂಜೆ ಕರೀತಾರೆ ಅಂತ ರೆಡಿಯಾಗಿ ಕೂತಿದ್ವಿ. ಆ ಗ್ಯಾಪಲ್ಲೇ ಅಕ್ಕಪಕ್ಕ ಮನೇಲಿರೋ ಮಕ್ಕಳಿಗೆಲ್ಲ ಇವಳು ತಲೆ ಬಾಚ್ಬಿಟ್ಲು.
Tomorrow.
ನಿನ್ನೆ ಎಲ್ಲ ದೇವಸ್ಥಾನ ಹತ್ರ ಕಳಸ ಎತ್ಕೊಂಡು ಹೋಗಿದ್ವಿ. ಅಲ್ಲಿ ಬರೋ ಅಷ್ಟರಲ್ಲಿ 11:30 ಆಗ್ಬಿಟ್ಟಿತ್ತು, ಊಟ ಮಾಡ್ಕೊಂಡೆಲ್ಲ ಬರೋ ಅಷ್ಟರಲ್ಲಿ. ಅದಕ್ಕೆ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇವತ್ತು ಅದರ ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. 6 ಗಂಟೆಗೇ ಎದ್ಬಿಟ್ಟು ರೆಡಿ ಆಗಿದ್ದೀವಿ. ಈಗ ದೇವಸ್ಥಾನದ ಹತ್ರ ಆರತಿನ ತೊಗೊಂಡೋಗ್ಬೇಕು ತಂಬಿಟ್ಟಿಂದು. ದೇವಸ್ಥಾನದ ಹತ್ರ ಹೋಗ್ತಿದ್ದೀವಿ.
ಆರತಿ ಎಲ್ಲ ತೊಗೊಂಡು ಎಲ್ಲ ದೇವಸ್ಥಾನದ ಹತ್ರ ಹೋದ್ವಿ. ಅಲ್ಲಿ ನಮ್ಮ ಅಪ್ಪಾಜಿ ನಮ್ಮನ್ನ ನೋಡ್ಬಿಟ್ಟು ಬಂದ್ಬಿಟ್ಟು ವಿಡಿಯೋ ಮಾಡ್ಕೋ ಚೆನ್ನಾಗಿ ಎಲ್ಲನೂ ಅಂತ ಹೇಳ್ತಾಯಿದ್ರು.
ಆ ದನಗಳು ಆ ಕಡೆ ಎಲ್ಲ 6 ಲಕ್ಷ ಇಂಥವು ದನ.
ದನ. ಹೌದಾ?
ಅಂತೆ 6 ಲಕ್ಷ ಇಂಥವು ದನ.
ಯಪ್ಪ.
ಇವು 3.5 ಸೋಕಿಗೆ.
ಇಲ್ಲಿ ದೇವ್ರನ್ನ ನೈಟು ಪ್ರತಿಷ್ಠಾಪನೆ ಮಾಡೋದಕ್ಕೋಸ್ಕರ ಒಳಗಡೆ ತೊಗೊಂಡು ಹೋಗ್ತಿದ್ದಾರೆ. ಅದಕ್ಕೆ ಸೇಮ್ ಮನುಷ್ಯರಿಗೆ ಯಾವ ಥರ ಹಾಸಿಗೆ ದಿಂಬು ಎಲ್ಲ ಹಾಕಿ ರಗ್ಗೆಲ್ಲ ಹಾಕಿ ಮಲಗಿಸ್ತಾರೋ ಸೇಮ್ ಅದೇ ಥರ ಮಲಗಿಸಿದ್ದಾರೆ.
ತಾನೇ ದೇವಸ್ಥಾನದ ಹತ್ರದಿಂದ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.